ಮಂಗಳವಾರ, ಶನಿವಾರ ಆಂಜನೇಯ ಸ್ವಾಮಿಯ ಪೂಜೆ ಸೂಕ್ತ ದಿನ ಯಾಕೆ ಗೊತ್ತಾ? ಇದು ಪವನ ಪುತ್ರನಿಗೆ ಇಷ್ಟವಾದ ದಿನ. ಹಾಗಾಗಿ ಮಂಗಳವಾರ, ಶನಿವಾರ ಆಂಜನೇಯನಿಗೆ ಪೂಜೆ ಮಾಡ್ತಾರೆ. ಇಲ್ಲಿ ಸ್ವಲ್ಪ ನನಗೆ ಗೊತ್ತಿರೋ ಅಂಥ ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ಬೆಲ್ ಐಕಾನ್ ಮಾಡೋದ್ರಿಂದ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಾರದ ಏಳು ದಿನಗಳು ಒಂದೊಂದು ದೇವರಿಗೆ ಒಂದೊಂದು ದಿನ ಅಂತ ನಾವು ಮೀಸಲಿಟ್ಟು ಪೂಜೆ ಮಾಡಿ ನಮ್ಮ ಕಷ್ಟ ಸುಖ ಏನೇ ಇದ್ರೂ ದೇವರ ಹತ್ರ ಹಂಚಿಕೊಂಡು ಸೊ ನೆಮ್ಮದಿ ಕಾಣ್ಕೊಳ್ಳೋದಕ್ಕೆ ನಾವು ಈ ರೀತಿ ಮಾಡ್ಕೊಂಡಿರ್ತೀವಿ. ಮಂಗಳವಾರ ಮತ್ತು ಶನಿವಾರ ಸ್ವಾಮಿಯ ಪೂಜೆಗೆ ಸೂಕ್ತವಾದ ದಿನ. ಹಾಗಂದರೆ ಮಾತ್ರಕ್ಕೆ ಬೇರೆ ದಿನಗಳು ಸೂಕ್ತ ಅಲ್ಲ ಎಂದಂತಲ್ಲ. ಏಕೆಂದರೆ ಸಾಮಾನ್ಯವಾಗಿ ಎಲ್ಲರೂ ಈ ಎರಡು ದಿನದಂದು ಹೆಚ್ಚು ಆಂಜನೇಯನಿಗೆ ಪೂಜೆ ಮಾಡುತ್ತಾರೆ. ಮಂಗಳವಾರ ಮತ್ತು ಶನಿವಾರ ಏಕೆ ಹನುಮಾನ್ ದೇವರಿಗೆ ಪೂಜೆ ಸೂಕ್ತ ಅಂತ ಒಂದಿಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ರಾಮದೂತ ಹನುಮ ಸಾಕಷ್ಟು ಮಂದಿಯ ಆರಾಧ್ಯ ದೈವ. ಭಕ್ತಿಯಿಂದ ಪೂಜಿಸಿದರೆ ಎಲ್ಲ ಇಷ್ಟಾರ್ಥಗಳನ್ನು ಕರುಣಿಸುವ ದೇವ ಮಾರುತಿ ಎಂದು ಜನರು ತುಂಬ ನಂಬಿದ್ದಾರೆ. ಹನುಮಾನ ನಾಮಸ್ಮರಣೆ ಎಲ್ಲ ದುಃಖಗಳನ್ನು ನೋವುಗಳನ್ನು ದೂರ ಮಾಡಿ ಮನಸ್ಸಿಗೆ ನೆಮ್ಮದಿ ತರುತ್ತದೆ. ಅದೆಷ್ಟೋ ಕೋಟಿ ಜನ ಆರಾಧ್ಯ ಮೂರ್ತಿ ಈ ಅಂಜನಿ ಪುತ್ರ ಶಕ್ತಿ, ಧೈರ್ಯ, ಸಂತೋಷ, ಆರೋಗ್ಯವನ್ನು ಕರುಣಿಸುವ ದೇವರು ಈ ಹನುಮಂತ. ಅದರಲ್ಲೂ ಮಂಗಳವಾರ ಮತ್ತು ಶನಿವಾರ ಆಂಜನೇಯನ ಪೂಜೆಗೆ ಬಲು ಮಂಗಳಕರ ದಿನ ಅಂತ ನಂಬಿಕೆ ಇದೆ. ಕೇಸರಿ ಮತ್ತು ಅಂಜನ ದಂಪತಿಯ ಪುತ್ರ ಆಂಜನೇಯ. ಚೈತ್ರ ಮಾಸ ಹುಣ್ಣಿಮೆಯಂದು ಆಂಜನೇಯನ ಜನನವಾಗುತ್ತದೆ. ಆಂಜನೇಯ ಹುಟ್ಟಿದ ದಿನ ಮಂಗಳವಾರ. ಹೀಗಾಗಿ ಭಕ್ತರು ಮಂಗಳವಾರ ಆಂಜನೇಯನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ನಂಬಿಕೆ ಇಟ್ಟಿದ್ದಾರೆ. ನಮ್ಮ ಆಂಜನೇಯನಿಗೆ ಶ್ರೀರಾಮನ ಬಗೆಗಿದ್ದ ನಿಷ್ಠೆ ಭಕ್ತಿ ತುಂಬ ಅಪಾರ. ಶಕ್ತಿ ಜ್ಞಾನಕ್ಕೂ ಹೆಸರುವಾಸಿಯಾಗಿರುತ್ತೆ. ಹೀಗಾಗಿ ಆಂಜನೇಯ ಸ್ವಾಮಿಯ ಅಚಲ ಶಕ್ತಿ, ಭಕ್ತಿ, ನಂಬಿಕೆ ನಮ್ಮಲ್ಲೂ ಜಾಗೃತವಾಗಲಿ ಅಂತ ಮಂಗಳವಾರ ಪ್ರಾರ್ಥಿಸುತ್ತಾರೆ. ಹಾಗಂತ ಒಂದೇ ದಿನ ಆಂಜನೇಯನ ಪೂಜೆ ಮಾಡೋ ಹಾಗಿಲ್ಲ. ವಾರದ ಯಾವುದೇ ದಿನದಲ್ಲಾದರೂ ನಾವು ಅನ್ ಆಂಜನೇಯನಿಗೆ ಭಕ್ತಿ ಭಾವದಿಂದ ಪೂಜಿಸ್ಬೋದು. ಯಾಕಂದರೆ ಮಂಗಳವಾರವನ್ನು ಆಂಜನೇಯ ಪೂಜೆಗೆ ಇನ್ನೂ ಹೆಚ್ಚು ಮಂಗಳಕರವೆಂದು ಪರಿಗಣಿಸಿದ್ದಾರೆ. ಇನ್ನು ಮಂಗಳವಾರದಂತೆ ಶನಿವಾರವೂ ಕೂಡ ಸಾಕಷ್ಟು ಮಂದಿ ಆಂಜನೇಯ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸುತ್ತಾರೆ. ಶನಿವಾರ ಕೂಡ ಆಂಜನೇಯ ಸ್ವಾಮಿಗೆ ಪೂಜೆ ಸೂಕ್ತವಾದ ದಿನ. ಸಾಮಾನ್ಯವಾಗಿ ಶನಿದೇವರನ್ನು ಶನಿವಾರ ಪೂಜೆ ಮಾಡುತ್ತಾರೆ.
ಆದರೆ ಶನಿವಾರದಂದು ಹನುಮಾನ್ ದೇವರಿಗೆ ಪೂಜೆ ಸಲ್ಲಿಸುವುದರಿಂದ ಶನಿದೇವರಿಗೆ ತುಂಬ ಸಂತೋಷವಾಗುತ್ತದೆ. ಇದರಿಂದ ಶನಿದೇವರಿಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳು ದೂರವಾಗುತ್ತದೆ ಅಂತ ನಂಬಿಕೆ ಇದೆ. ಹಾಗಾಗಿ ಶನಿವಾರ ಪೂಜೆ ಮಾಡುತ್ತಾರೆ. ಆಂಜನೇಯ ಸ್ವಾಮಿ ಪೂಜೆ ಅರ್ಚನೆಯಿಂದ ಯಶಸ್ಸು, ಶಾಂತಿ, ಸಂತೋಷ, ಶಕ್ತಿ ಮತ್ತು ಧೈರ್ಯ, ನಮಗೆ ತುಂಬ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ. ಇನ್ನು ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸುವ ದಿನ ಬೆಳಗ್ಗೆ ಎದ್ದು ಯಾವ ರೀತಿ ನಾವು ಪೂಜೆ ಮಾಡಬೇಕು ಅಂತ ಹೇಳ್ತೀನಿ. ನಾವು ಯಾವ ದಿನ ನಾವು ಪೂಜೆ ಮಾಡ್ತೀವೋ ಆ ದಿನ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಶುಭ್ರ ಬಟ್ಟೆಯನ್ನು ಧರಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಕೆಂಪು ಹೂಗಳನ್ನು ಅರ್ಪಿಸಿ ದೀಪವನ್ನು ಹಚ್ಚಿಟ್ಟು ಪೂಜೆ ಸಲ್ಲಿಸಬೇಕು. ಕೆಂಪು ಎಂದರೆ ಆಂಜನೇಯನಿಗೆ ತುಂಬ ಇಷ್ಟವಾದ ಬಣ್ಣ. ಈ ದಿನ ಕೆಂಪು ವಸ್ತ್ರ ಬಟ್ಟೆಯನ್ನು ದಾನ ಮಾಡುವುದರಿಂದ ತುಂಬ ಒಳ್ಳೆಯದು. ಮಂಗಳವಾರ ಸಾಕಷ್ಟು ಮಂದಿ ಉಪವಾಸ ವ್ರತನ ಮಾಡ್ತಾರೆ. ಜೊತೆಗೆ ದೇವರಿಗೆ ದೀಪವಿಟ್ಟು ನೈ ನೈವೇದ್ಯವನ್ನು ಅರ್ಪಿಸಿ ಪೂಜೆಯ ಸಂದರ್ಭದಲ್ಲಿ ಬಾಳೆಹಣ್ಣು ಸೇರಿದಂತೆ ವಿವಿಧ ಹಣ್ಣುಗಳನ್ನು ಬಳಸಿ ನೈವೇದ್ಯಕ್ಕೆ ಇಡುತ್ತಾರೆ. ಕುಂಕುಮ, ಕೆಂಪು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ಹೂಗಳನ್ನು ನೈವೇದ್ಯಕ್ಕಾಗಿ ಬೆಲ್ಲ ಅಥವಾ ಲಡ್ಡು ಇವುಗಳನ್ನೆಲ್ಲ ದೇವರ ನೈವೇದ್ಯಕ್ಕೆ ಇಟ್ಟು ದೇವರಿಗೆ ಸಮರ್ಪಿಸಬೇಕು. ಹನುಮಾನ್ ಚಾಲೀಸದ ಪಠಣದೊಂದಿಗೆ ಶ್ರೀರಾಮನ ರಕ್ಷಾ ಸ್ತೋತ್ರವನ್ನು ಇಲ್ಲಿ ಪಠಿಸಬಹುದು. ಇದರಿಂದ ನಮಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಕಷ್ಟಗಳಿಂದ ಪಾರಾಗುವ ಸುಲಭ ದಾರಿ ಅಂತಲೇ ಹೇಳ್ಬೋದು. ಸರಿಸುಮಾರು ನಲವತ್ತು ದಿನಗಳ ಕಾಲ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಶನಿಯ ನಕಾರಾತ್ಮಕ ಪ್ರಭಾವಗಳನ್ನು ಕಡಿಮೆಯಾಗುತ್ತದೆ ಮತ್ತು ಸಮತೋಲನವಾಗಿಟ್ಟುಕೊಳ್ಳಬಹುದು. ಶನಿಯ ದೋಷವಿರುವ ವ್ಯಕ್ತಿಗಳು ಶನಿವಾರದಂದು ಆಂಜನೇಯನ ಶ್ಲೋಕ ಅಂದರೆ ಹನುಮಾನ್ ಚಾಲೀಸ ಶ್ಲೋಕವನ್ನು ಪಠಿಸಬೇಕು. ಇದು ಶನಿಯ ಮಾರಣಾಂತಿಕ ಪ್ರಭಾವವನ್ನು ಸಮತೋಲನಗೊಳಿಸೋದಕ್ಕೆ ಸಹಾಯ ಮಾಡುತ್ತದೆ. ಹನುಮಾನ್ ಚಾಲೀಸವನ್ನು ದಿನದ ಆರಂಭದಲ್ಲಿ ಮತ್ತು ರಾತ್ರಿಯ ಅಂತ್ಯ ವೇಳೆಯಲ್ಲಿ ಪಠಿಸುವುದರಿಂದ ನಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಯನ್ನು ತರಬಹುದು. ಹನುಮಾನ್ ಚಾಲೀಸ ತನ್ನ ಭಕ್ತರಿಗೆ ಅನುಕೂಲತೆ ಮತ್ತು ದುಃಖ ಸಂದರ್ಭಗಳಲ್ಲಿ ಮತ್ತು ದುಷ್ಟಶಕ್ತಿಗಳು ನಕಾರಾತ್ಮಕತೆಯನ್ನು ದೂರವಿಡಲು ಸಹಾಯ ಮಾಡುತ್ತದೆ. ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯ ಪಠಿಸುವುದರಿಂದ, ಕೇಳುವುದರಿಂದ ನಮ್ಮ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.